Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮನನ ಚಿಂತನ ಜ್ಞಾನ ಜ್ಯೋತಿ ಸದಾ ಬೆಳಗಲಿ. ಆತ್ಮಸ್ಮೃತಿ ಮನನ. ನಿಶಬ್ದದಲ್ಲಿ ನಿಧಾನವಾಗಿ ಚಿಂತಿಸಿ, ನಾನು ಶರೀರವಲ್ಲ, ನಾನು ಶಾಂತಿ, ಶಕ್ತಿ, ಪವಿತ್ರತೆಯ ಆತ್ಮ. ಈ ಸ್ಮೃತಿಯೇ ಜ್ಞಾನ ಜ್ಯೋತಿಯ ದೀಪ. ತಂದೆಯ ಸಂಪರ್ಕದ ಮನನ. ಮನಸ್ಸಿನಲ್ಲಿ ದೃಶ್ಯವಾಗಲಿ, ಶಿವತಂದೆ ಜ್ಯೋತಿರ್ಬಿಂದು ನನ್ನ ಬುದ್ಧಿಯ ದೀಪವನ್ನು ತಮ್ಮ ಜ್ಞಾನ ತೈಲದಿಂದ ತುಂಬಿಸುತ್ತಿದ್ದಾರೆ. ತಂದೆ ನನ್ನೊಂದಿಗೆ ಇದ್ದಾರೆ, ನಾನು ಎಂದಿಗೂ ಖಾಲಿ ಇಲ್ಲ. ಇಲ್ಲಿ ಭಯ ಕರಗುತ್ತದೆ, ನಿಶ್ಚಯ ಗಟ್ಟಿಯಾಗುತ್ತದೆ. ಜ್ಞಾನ ಜ್ಯೋತಿ ಚಿಂತನೆ. ನಿಮ್ಮ ಹೃದಯದಲ್ಲಿ ಒಂದು ದೀಪ, ಜ್ವಾಲೆ ಜ್ಞಾನ, ಬೆಳಕು ವಿವೇಕ, ತಾಪ ಪವಿತ್ರತೆ. ನಿಧಾನವಾಗಿ ಹೇಳಿಕೊಳ್ಳಿ, ಈ ಜ್ಞಾನ ಜ್ಯೋತಿ ನನ್ನ ಸಂಕಲ್ಪಗಳನ್ನು ಶುದ್ಧಗೊಳಿಸುತ್ತದೆ, ನನ್ನ ಮಾತುಗಳನ್ನು ಮಧುರಗೊಳಿಸುತ್ತದೆ, ನನ್ನ ಕರ್ಮಗಳನ್ನು ಶ್ರೇಷ್ಠಗೊಳಿಸುತ್ತದೆ. ಪರಿವರ್ತನೆಯ ಮನನ. ಒಂದು ಕ್ಷಣ ನಿಮ್ಮ ಹಳೆಯ ಸ್ವಭಾವವನ್ನು ನೆನಪಿಸಿಕೊಳ್ಳಿ. ಅಶಾಂತಿ, ಆತುರ, ವಿಕಾರ. ಇದೀಗ ನೋಡಿ, ಜ್ಞಾನ ಜ್ಯೋತಿಯ ಸ್ಪರ್ಶದಿಂದ ಅವು ಭಸ್ಮವಾಗುತ್ತಿವೆ. ನಾನು ಹಳೆಯದರಿಂದ ಹೊಸದಾಗುತ್ತಿದ್ದೇನೆ, ಕಬ್ಬಿಣದಿಂದ ಸ್ವರ್ಣವಾಗುತ್ತಿದ್ದೇನೆ. ಸೇವಾ ಸಂಕಲ್ಪ. ಹೃದಯದಿಂದ ಹೊರಬರುವ ಸಂಕಲ್ಪ.
ನನ್ನ ಜ್ಞಾನ ಜ್ಯೋತಿ ಇತರರ ಜೀವನದಲ್ಲೂ ದೀಪವಾಗಲಿ. ನಾನು ದಾರಿ ತೋರಿಸುವ ದೀಪವಾಗಿರಲಿ. ಇದು ಸತ್ಯ ಸೇವೆ ದಿನದ ಮಹಾ ಸಂಕಲ್ಪ. ಜ್ಞಾನ ಜ್ಯೋತಿ ನನ್ನೊಳಗೆ ಸದಾ ಬೆಳಗಲಿ. ಮಾಯೆ ನನ್ನ ಮುಂದೆ ಬರಲು ಧೈರ್ಯ ಪಡಬಾರದು. ಅನುಭವದ ಫಲ: ಮನಸ್ಸಿಗೆ ಸ್ಥಿರತೆ, ಬುದ್ಧಿಗೆ ಸ್ಪಷ್ಟತೆ, ಆತ್ಮಕ್ಕೆ ತೇಜಸ್ಸು, ಜೀವನಕ್ಕೆ ದಿಕ್ಕು. ರಾತ್ರಿ ಸ್ಮರಣೆ 1 ನಿಮಿಷ ಮಾಡಿ ನಿದ್ರೆಗೆ ಮುನ್ನ. ತಂದೆ, ಇಂದು ನನ್ನ ಜ್ಞಾನ ಜ್ಯೋತಿ ಎಲ್ಲಿ ಸ್ವಲ್ಪ ಮಂಕಾಯಿತು, ಅಲ್ಲಿ ನಾಳೆ ಇನ್ನಷ್ಟು ಬೆಳಗಿಸುತ್ತೇನೆ. om shanti. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.